ಮಂಡ್ಯದಲ್ಲಿ ಜೆಡಿಎಸ್ ಬೇರು ಸುಭದ್ರವಾಗಿದೆ. ಅತಿ ಹೆಚ್ಚು ಮತಗಳಿಂದ ಎಚ್ ಡಿ ಕೆ ಗೆಲ್ಲುತ್ತಾರೆ. ಡಿಸಿ ತಮ್ಮಣ್ಣ, ಮಾಜಿ ಶಾಸಕರು, ಮದ್ದೂರು ವಿಧಾನಸಭಾ ಕ್ಷೇತ್ರ. ವೀಕ್ಷಕರೇ, ಪ್ರಾಪರ್ಟಿ ಟೈಮ್ಸ್ ಟಿವಿಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. PROPERTY TIMES TV, ಇದು ಅಷ್ಟೈಶ್ವರ್ಯಗಳ ಸುದ್ದಿಸಾಗರ. ನಮಸ್ಕಾರ, ನಾನು ನಿಮ್ಮ ಕಮಲ್ ಕುಮಾರ್. ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣೆ ಏಪ್ರಿಲ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿದ್ದು, ದಿನಗಣನೆ ಕ್ಷಣಗಣನೆಯಾಗಿ ಮಾರ್ಪಾಟಾಗಿದೆ. ಚುನಾವಣಾ ಕಣ ಬಿರು ಬಿಸಿಲಿಗಿಂತಲೂ ಬಿಸಿಯೇರತೊಡಗಿದೆ. ಈ ರಾಜ್ಯ ಕಂಡಂಥ ಅಪರೂಪದ ಜನಸಾಮಾನ್ಯರ ಅಚ್ಚುಮೆಚ್ಚಿನ ನಾಯಕ, ಜನಪ್ರಿಯ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಜೆಡಿಎಸ್ ಚಿಹ್ನೆಯಡಿ ಸ್ಪರ್ಧಿಸಿರುವುದು ಮಂಡ್ಯ ಲೋಕಸಭಾ ಕ್ಷೇತ್ರ ಹೈ ವೋಲ್ಟೇಜ್ ಕಣವಾಗಿ ಮಾರ್ಪಾಡಾಗಿದೆ. ಕಾಂಗ್ರೆಸ್ನಿಂದ ಹಣಬಲದ ಖ್ಯಾತಿಯ ಸ್ಟಾರ್ ಚಂದ್ರು ಎಂಬ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಇಡೀ ಸರ್ಕಾರವೇ ಅವರ ಗೆಲುವಿಗೆ ಪಣತೊಟ್ಟು ನಿಂತಿದೆ. ಸಾಲದೆಂಬಂತೆ ರಾಹುಲ್ ಗಾಂಧಿಯವರನ್ನು ಕರೆಸಿ ಜಾತ್ರೆ ಮಾಡಿಸಿದ್ದೂ ಆಯಿತು. ಆದರೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಲೆಕ್ಕಾಚಾರವೇ ಬೇರೆ, ಜನತೆಯ ನಾಡಿಮಿಡಿತವೇ ಬೇರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದ್ದರೆ, ಸರ್ವೋದಯ ಕರ್ನಾಟಕ ಪಕ್ಷದಿಂದ ದರ್ಶನ್ ಪುಟ್ಟಣ್ಣಯ್ಯ ಗೆದ್ದಿದ್ದರೂ ತಮ್ಮ ಬೆಂಬಲವನ್ನು ಆಡಳಿತಾರೂಢ ಕಾಂಗ್ರೆಸ್ಗೆ ನೀಡಿದ್ದಾರೆ. ಕೆಆರ್ ಪೇಟೆಯಲ್ಲಿ ಎಚ್ ಟಿ ಮಂಜೂರವರು ಜೆಡಿಎಸ್ನ ಏಕೈಕ ಶಾಸಕರಾಗಿದ್ದಾರೆ. ಕಾಂಗ್ರೆಸ್ ಅಧಿಕಾರದಲ್ಲೇ ಇರಬಹುದು, ಎಷ್ಟೇ ಶಾಸಕರಿರಬಹುದು, ಹಣಬಲ ತೋಳ್ಬಲ ಎಷ್ಟೇ ಇರಬಹುದು, ಎಚ್ ಡಿ ಕುಮಾರಸ್ವಾಮಿಯವರ ಪರ ಜನರ ಒಲವು ಸುನಾಮಿಯಂತೆ ಎದ್ದಿದೆ. ಅವರ ಜನಪರ ಕಾಳಜಿ, ಮಹಿಳೆಯರಿಗೆ, ರೈತರಿಗೆ, ಶೋಷಿತರಿಗೆ ನೀಡಿರುವ ಕೊಡುಗೆಗಳು ಎಚ್ ಡಿ ಕುಮಾರಸ್ವಾಮಿಯವರ ಗೆಲುವಿಗೆ ಶ್ರೀರಕ್ಷೆಯಾಗಿದೆ ಎಂದು ಮದ್ದೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ಮಂಡ್ಯದ ಪ್ರಭಾವಿ ನಾಯಕರೂ ಆದ ಡಿ ಸಿ ತಮ್ಮಣ್ಣನವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾರೆ. ಎಲ್ಲ ಶಾಸಕರು ಗೆಲ್ಲುವವರೆಗೆ ಕ್ಷೇತ್ರದಲ್ಲಿದ್ದು ಗೆದ್ದ ನಂತರ ಬೆಂಗಳೂರಿನಲ್ಲಿ ವಾಸವಾಗಿದ್ದರೆ, ಡಿ ಸಿ ತಮ್ಮಣ್ಣನವರು ಮಾತ್ರ ಬೆಂಗಳೂರಿನಲ್ಲಿ ಮನೆ ಕುಟುಂಬವಿದ್ದರೂ ಮದ್ದೂರಿನಲ್ಲೇ ವಾಸವಿದ್ದು ಜನಸಾಮಾನ್ಯರ ನಡುವೆ ಸದಾ ಇರುವುದು ವಿಶೇಷ. ತಮ್ಮ ಎಂಬತ್ತೆರಡನೇ ಇಳಿ ವಯಸ್ಸಿನಲ್ಲೂ ಯುವಕರನ್ನು ನಾಚಿಸುವಂತೆ ಸದಾ ಚಟುವಟಿಕೆಯಿಂದಿರುವುದು ಯುವ ಪೀಳಿಗೆಗೆ ಮಾದರಿಯಾಗಿದೆ. ಆತ್ಮೀಯ ವೀಕ್ಷಕರೇ, ಮಂಡ್ಯ ಲೋಕಸಭಾ ಚುನಾವಣೆಯನ್ನು ಅತ್ಯಂತ ಸ್ಪರ್ಧಾತ್ಮಕವಾಗಿ ಪ್ರತಿಷ್ಠೆಯನ್ನಾಗಿ ತೆಗೆದುಕೊಂಡಿರುವ ಡಿ ಸಿ ತಮ್ಮಣ್ಣನವರು ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿಯವರು ಗೆಲ್ಲಲೇಬೇಕು. ನನ್ನ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಡಿಸಲು ನನ್ನ ಜನರೊಂದಿಗೆ ಕ್ಷೇತ್ರದಾದ್ಯಂತ ಶ್ರಮಿಸುತ್ತಿರುವುದಾಗಿ ಪ್ರಾಪರ್ಟಿ ಟೈಮ್ಸ್ ಟಿವಿಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ.
ಕುಮಾರಸ್ವಾಮಿಯವರು ಎರಡು ಬಾರಿ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ, ಅದು ಅಲ್ಪಕಾಲ ಹದಿನೆಂಟು ತಿಂಗಳುಗಳ ಕಾಲ ಎರಡು ಅವಧಿನಲ್ಲೂ ಕೂಡ ಮುಖ್ಯಮಂತ್ರಿಯಾಗಿ ಮಾಡಿದಂಥ ಸಾಧನೆ ಏನಿದೆ, ಆ ಸಾಧನೆಯನ್ನು ಜನ ಗುರುತಿಸಿದ್ದಾರೆ. ಖಂಡಿತವಾಗಿಯೂ ಕೂಡ ಈ ಬಾರಿ ಕುಮಾರಸ್ವಾಮಿಯವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ವಿಜಯಿಯಾಗಿ ಲೋಕಸಭೆ ಪ್ರವೇಶ ಮಾಡುವುದು ನೂರಕ್ಕೆ ನೂರು ಸತ್ಯ. ಅವರು ಕೇಂದ್ರ ಸರ್ಕಾರದಲ್ಲಿ ನೀರಾವರಿ ಸಚಿವರಾಗಲಿ ಅಥವಾ ಕ ಕೃಷಿ ಸಚಿವರಾಗಿ ಖಂಡಿತವಾಗಿಯೂ ಕೂಡ ಅವರು ಒಂದು ಹುದ್ದೆಯನ್ನು ಪಡಿತಾರೆ. ಅದರಿಂದ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಅನುಕೂಲ ಆಗ್ತದೆ ಅಂತ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಯಾರೇ ಇದ್ರೂ ಕುಮಾರಸ್ವಾಮಿಯವರ ಬಗ್ಗೆ ಒಲವಿದೆ. ಜನ ಕುಮಾರಸ್ವಾಮಿಯವರ ಸೇವೆಯನ್ನು ಗುರುತಿಸ್ತಾ ಇದ್ದಾರೆ. ಇವಾಗ ನಾವು ಹಳ್ಳಿಗಳಿಗೆ ಹೋದಾಗ ಇದು ಹಣಬಲದ ಮುಂದೆ, ಜನಬಲದ ಮುಂದೆ ಹಣಬಲ ಏನೂ ನಡೆಯುವುದಿಲ್ಲ. ಅವ್ರು ಎಷ್ಟೇ ಕೊಡಲಿ ನಾವು ಕುಮಾರಸ್ವಾಮಿಯವ್ರನ್ನ ಬೆಂಬಲಿಸ್ತೀವಿ ಅನ್ನುವ ಮಾತು ಕೇಳಿಬರ್ತಾ ಇದೆ. ಅದರಿಂದ ನಾವು ಮಾಡಿರುವಂಥ ಸಾಧನೆಗಳು ಬೇಕಾದಷ್ಟಿದೆ. ನಾವೇನು ಸಾಧನೆಯಲ್ಲಿ ಹಿಂದುಳಿದಿಲ್ಲ, ಸೋತಿರ್ಬೋದು ಅಷ್ಟೇ. ಅದಕ್ಕೆ ಕಾರಣಗಳು ಅನೇಕ ಇವೆ. ಚುನಾವಣೆ ಅಂದಮೇಲೆ ಸೋಲು ಗೆಲುವು ಇದ್ದೇ ಇರ್ತದೆ. ಆದರೆ ಜೆ ಡಿ ಎಸ್ ಪಕ್ಷ ಇನ್ನೂ ಮಂಡ್ಯ ಜಿಲ್ಲೆಯಲ್ಲಿ ಸುಭದ್ರವಾದ ಬೇರು ಸುಭದ್ರವಾಗಿದೆ. ಅದರಿಂದ ಇದು ಶಾಸಕರು ಒಬ್ಬರೇ ಇದ್ರೂ ಕೂಡ ಎಂಟು ಕ್ಷೇತ್ರಗಳಲ್ಲಿ ನಾವು ಈ ಸಾರಿ ಕುಮಾರಸ್ವಾಮಿ ಅವರಿಗೆ ಎಲ್ಲ ಕ್ಷೇತ್ರಗಳಲ್ಲೂ ಬಹುಮತ ಬರ್ತದೆ ಅನ್ನೋ ಇದು ವಿಶ್ವಾಸ ನಮಗಿದೆ. ಈ ಬಾರಿ ಖಂಡಿತವಾಗಿಯೂ ಕೂಡ ಜನಬಲ. ಇವಾಗ ನಮ್ಮ ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಜನ ಇವಾಗ ನನ್ನ ಮಾಡಿರ್ತಕ್ಕಂಥ ಕಾರ್ಯಗಳನ್ನು ಗುರುತಿಸುವಂಥ ಕಾರ್ಯ ನಡೀತಾ ಇದೆ. ಈಗಾಗಲೇ ಹೇಳ್ತಾ ಇದ್ದಾರೆ, ನಾವೆಲ್ಲೋ ಒಂದು ಕಡೆ ತಪ್ಪು ಮಾಡಿದ್ವಿ ಅನ್ನೋ ಭಾವನೆ ಅವರಲ್ಲಿ ಬಂದಿದೆ. ಅದನ್ನು ಅವರೇ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. ಅದರಿಂದ ಈ ಬಾರಿ ಖಂಡಿತವಾಗಿಯೂ ಕೂಡ ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಜೆ ಡಿ ಎಸ್ ಅಭ್ಯರ್ಥಿ ಕುಮಾರಸ್ವಾಮಿಯವರು ಬಹುಮತವನ್ನು ಪಡೆಯುವುದರಲ್ಲಿ ಯಾವುದೇ ವಿಧವಾದ ಸಂದೇಹ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಚೆನ್ನಾಗಿ ಬರ್ತಾ ಇದೆ, ಎಲ್ಲ ಕಡೆ ಕುಮಾರಸ್ವಾಮಿಯವರ ಪರವಾದಂಥ ಒಲವು ಬರ್ತಾ ಇದೆ.
ಅಲೆ ಇದೆ, ಬದಲಾವಣೆ ಗಾಳಿ ಬೀಸುತ್ತೆ.
ಹೌದು ಹೌದು, ಅಲೇ ಇದೆ. ಹೌದು, ಏನಾದರೂ ಬರಲಿ, ನಾವು ಕುಮಾರಸ್ವಾಮಿಯವ್ರು ಮಾಡ್ತೀವಿ, ನಾವು ಗೆಲ್ಲಿಸ್ತೀವಿ ಅಂತ ಅನ್ನೋದು ಇವಾಗ ಕೆಲವು ಕಾಂಗ್ರೆಸ್ಸಿಗರು ಕೂಡ ನಮ್ಮ ಬಳಿ ಅದನ್ನು ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಾರೆ. ಮಾಡ್ತೀವಿ, ಈ ಸಾರಿ ಕುಮಾರಸ್ವಾಮಿಯವರ ಗೆಲುವು ನಿಶ್ಚಿತ. ನಾನು ಸೋಲು ಗೆಲುವು ಎರಡನ್ನೂ ಕೂಡ ಒಂದೇ ರೀತಿ ಸ್ವೀಕರಿಸಿದಂಥವನು ನಾನು. ಗೆದ್ದಾಗ ಬೀಗಲಿಲ್ಲ, ಸೋತಾಗ ಕುಗ್ಲಿಲ್ಲ. ಯಾವಾಗಲೂ ಕೂಡ ಸದಾ ನನ್ನ ಜನರ ಜೊತೆನೇ ಇದ್ದಂಥ ಬರ್ತಂಥವನು. ಅದರಿಂದ ಇವಾಗಲೂ ಕೂಡ ವಾರದಲ್ಲಿ ನಾಲ್ಕು ಐದು ದಿವಸ ನಾನು ಮದ್ದೂರಿನಲ್ಲೇ ಇದ್ದು ನನಗೆ ಹಿಂದಿನಿಂದ ಬೆಂಬಲಿಸ್ಕೊಂಡುವಂಥ ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಅವರ ನೆರವಿಗೆ ನಿಂತ್ಕೊಂಡು ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅದರಿಂದ ಜನ ಇವತ್ತೂ ಕೂಡ ನನ್ನ ಕೈ ಬಿಟ್ಟಿಲ್ಲ.
ರಾಜ್ಯಾದ್ಯಂತ ಬಿಜೆಪಿ ಜೆಡಿಎಸ್ ಮೈತ್ರಿ, ಮಾಜಿ ಪ್ರಧಾನಿ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಹಾಗೂ ಹಾಲಿ ಪ್ರಧಾನಿ ವಿಶ್ವ ನಾಯಕ ಭಾರತದ ಹೆಮ್ಮೆಯ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಜೋಡಿ ಖಂಡಿತವಾಗಿಯೂ ಮೋಡಿ ಮಾಡಲಿದೆ. ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಇಪ್ಪತ್ತೆಂಟು ಸ್ಥಾನಗಳು ಗೆಲ್ಲಲಿದೆ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು ನಿಶ್ಚಿತವಾಗಿಯೂ ಅತಿ ಹೆಚ್ಚು ಮತಗಳಿಂದ ಗೆಲ್ಲಲಿದ್ದಾರೆ ಎಂದು ಡಿ ಸಿ ತಮ್ಮಣ್ಣನವರು ಆತ್ಮವಿಶ್ವಾಸ ವ್ಯಕ್ತಪಡಿಸುತ್ತಾರೆ.
ಖಂಡಿತ ಮೋಡಿ ಮಾಡಲಿದೆ. ಹನ್ನೊಂದು ತಿಂಗಳ ಕಾಲ ಪ್ರಧಾನಿಯಾಗಿದ್ದರೂ ಕೂಡ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಅವರ ಪ್ರಾಮಾಣಿಕತೆಯಿಂದ ಪ್ರಧಾನಮಂತ್ರಿ ಹುದ್ದೆಯನ್ನು ನಿರ್ವಹಿಸಿದಂಥ ಒಂದು ಉದಾಹರಣೆ ಭಾರತ ದೇಶದ ಇತಿಹಾಸದಲ್ಲಿ ಬರೆದಿರ್ತಕ್ಕಂಥ ಒಂದು ವಿಚಾರವಾಗಿದೆ. ಹಾಗೆ ಮೋದಿಯವರು ಕಳೆದ ಹತ್ತು ವರ್ಷಗಳಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ತನ್ನ ಪ್ರಾಬಲ್ಯತೆಯನ್ನು ಯಾವಾಗಲೂ ಕೂಡ ಗುರುತಿಸ್ಕೊಂಡಿರಲಿಲ್ಲ. ಮೋದಿಯವರು ಪ್ರಧಾನಿ ಆದಮೇಲೆ ಇವತ್ತಿನ ದಿವಸ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಷ್ಯಾ, ಅಮೆರಿಕ, ಚೈನಾವನ್ನು ಸಡ್ಡಿ ಓಡುವಂಥ ರೀತಿಯಲ್ಲಿ ಭಾರತ ಮುಂಚೂಣಿನಲ್ಲಿದೆ. ಅದಕ್ಕೆ ಕಾರಣ ಮೋದಿಯವರು ತೆಗೆದುಕೊಂಡಂಥ ಕಾರ್ಯಕ್ರಮಗಳು. ಅದರಿಂದ ದೇವೇಗೌಡರು ಮತ್ತು ಮೋದಿಯವರ ಎರಡೂ ಜೋಡಿಯ ಜೋಡಿ ಸೇರಿ ಇವತ್ತಿನ ದಿವಸ ಎರಡೂ ಪಕ್ಷಗಳನ್ನ ಹೊಂದಾಣಿಕೆ ಮಾಡ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ಮುಂದಿನ ದಿವಸಗಳಲ್ಲಿ ಈ ಎರಡೂ ಪಕ್ಷಗಳ ಬೆಳವಣಿಗೆಗೆ ಅನುಕೂಲ ಆಗ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಹೌದು, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲುವಂಥ ವಿಶ್ವಾಸ ಖಂಡಿತ ಇದೆ. ನಾನು ಡಿ ಸಿ ತಮ್ಮಣ್ಣ, ಮದ್ದೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ, ಮಂಡ್ಯ ಲೋಕಸಭಾ ಕ್ಷೇತ್ರದ ಎಲ್ಲ ನನ್ನ ಮತದಾರ ಬಂಧುಗಳಿಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ಮತ್ತೊಮ್ಮೆ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿ ಈ ಬಾರಿ ಲೋಕಸಭೆಗೆ ತಾವೆಲ್ಲರೂ ಕೂಡ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಆತ್ಮೀಯರೇ, PROPERTY TIMES TVಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು. ನಾನು ನಿಮ್ಮ ಕಮಲ್ ಕುಮಾರ್.